ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೋಡಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಬಂದುಬಿಟ್ಟು ನಮಗೆ ಯಾವುದೇ ಪ್ರಾಬ್ಲಮ್ಸ್ ಬಂದರೂ ಯಾವ ಥರ ಇರಬೇಕು ಮತ್ತು ಹೇಗೆ ಅದನ್ನು ಸಾಲ್ವ್ ಮಾಡ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದೆ. ಸೊ ಈ ವಿಡಿಯೋದಲ್ಲಿ ಬಂದುಬಿಟ್ಟು ಸೆಲ್ಫ್ ರೆಸ್ಪೆಕ್ಟ್ ಅಂತಂದರೆ ಗೌರವವನ್ನು ಯಾವ ಥರ ತೆಗೆದುಕೊಳ್ಬೇಕು ಮತ್ತು ಬೇರೆದವ್ರಿಗೆ ಯಾವ ಥರ ಗೌರವನ ಕೊಡಬೇಕು ಅಂತ ಈ ವಿಡಿಯೋನ ನಾನು ಇವತ್ತು ಮಾಡ್ತಾ ಇದ್ದೀನಿ. It means take respect and give respect ಅಂತ ಇದೆ ಅಂತಾರೆ ಗೊತ್ತಾ? ಗಿವ್ ರೆಸ್ಪೆಕ್ಟ್ ಅಂತ ಅಂದರೆ ಮೊದಲು ನಾವು ಗೌರವನ ಕೊಡಬೇಕು ಅಂತ ಅರ್ಥ. ಟೇಕ್ ರೆಸ್ಪೆಕ್ಟ್ ಅಂತ ಅಂದರೆ ವಾಪಸ್ ಹಿಂತಿರುಗಿ ಯಾವ ಥರ ಗೌರವವನ್ನು ತೆಗೆದುಕೊಳ್ಬೇಕು ಅಂತ ಆ ನಾನು ಟಾಪಿಕ್ ಇಟ್ಕೊಂಡು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೆಸ್ಪೆಕ್ಟ್ ಅಂತ ಅಂದರೆ ಜನ ಹೆಂಗೆ ಇವಾಗ ಅಂತಂದರೆ, ಏನೋ ಒಂದು ನಮ್ಮ ಬ್ಯಾಕ್ಗ್ರೌಂಡ್ನವರೇ ಸ್ವಲ್ಪ ಜನ ರೆಸ್ಪೆಕ್ಟ್ ಕೊಡೋರು ಇರ್ತಾರೆ. ಸೊ ಸ್ವಲ್ಪ ಜನ ಯಾವ ಥರ ಇರ್ತಾರೆ, ಏನೋ ಒಂಥರ ಏಕವಚನದಲ್ಲಿ ಮಾತಾಡೋದು ಹೀಗೆಲ್ಲ ಮಾಡ್ತಾ ಇರ್ತಾರೆ. ಅದನ್ನು ಯಾವ ಥರ ನಾವು ತಗೋಬೇಕು ಅಂತ ಅಂದರೆ, ಮೊದಲು ನಮ್ಮ ಹತ್ರ ಅದು ತಗೊಳ್ಳುವಷ್ಟು ಒಂದು ಕೆಪಾಸಿಟಿ ಇರಬೇಕು. ಕೆಪಾಸಿಟಿ ಅಂತ ಅಂದರೆ ಯಾವ ಥರ ಇವಾಗ ಫಸ್ಟ್ ನಾವು ಬಂದುಬಿಟ್ಟು ಅವರಿಗೆ ಚೆನ್ನಾಗಿ ಮಾತಾಡಬೇಕು ನಾವಲ್ವ. ಚೆನ್ನಾಗಿ ಮಾತಾಡಿದರೆ ಅವರು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ಯಾವ ಥರ ಚೆನ್ನಾಗಿ ಮಾತಾಡಬೇಕು ಅಂತ ಅಂದರೆ, ಬನ್ನಿ ಸರ್ ಅಂತ ಹೇಳಿದರೆ ಓಕೆ ಬನ್ನಿ ಮೇಡಮ್, ಹಾಯ್ ಬಂದೆ ಮೇಡಮ್, ಈ ಥರ ಮಾತಾಡ್ತಾರೆ ಅಲ್ವಾ. ಅದೇ ನಾವು ಯಾಕೋ ಬಾ ಇಲ್ಲಿ ಅಂತಂದರೆ ಯಾಕೋ ಬರ್ತೀನಿ ಇರು ಅಂತ ಈ ಥರ ಅವರು ನಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅಲ್ವಾ. ಇದು ಬಂದು ಫಸ್ಟ್ ಈ ಥರನ ಮಾತಾಡಬಾರ್ದು, ಚೆನ್ನಾಗಿ ಮಾತಾಡಬೇಕು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ರೆಸ್ಪೆಕ್ಟ್ಫುಲ್ಲಿ ಒಂಥರ ಯಾವ ಥರ ಕನ್ಸರ್ನ್ ಬರಬೇಕು ಅವರಿಗೆ, ಅಷ್ಟು ಸ್ಮೂತಾಗಿ ಮಾತಾಡಬೇಕು. ಬನ್ನಿ ಸರ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಈ ಥರ ಎಲ್ಲ ಮಾತಾಡಿದರೆ ಅವರು ಒಂದು ನಮಗೆ ಮತ್ತೆ ವಾಪಸ್ ನಮಗೆ ರೆಸ್ಪೆಕ್ಟ್ ಬರುತ್ತೆ ಅಲ್ವಾ. ಇವಾಗ ಜನ ಹೆಂಗೆ ಅಂದರೆ, ಯಾಕೆ ಅಂತ ಕೇಳಿದರೆ ಏನು ಅಂತ ಕೇಳ್ತಾರೆ, ಯಾಕಲ್ಲೋ ಅಂತ ಅಂದರೆ ಏನಲ್ಲೋ ಅಂತಾರೆ, ಹೇಳಿ ಸರ್ ಅಂತ ಅಂದರೆ ಹೇಳಿ ಮೇಡಮ್ ಅಂತಾರೆ. ಇಷ್ಟೇ. ನಾವು ಈ ಥರನ ಬೇರೆದವ್ರಿಗೆ ನಾವು ಯಾವ ಥರ ಮಾತಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಕೆಲವೊಬ್ರು ಇರ್ತಾರೆ ಏನು ಮಾಡೋಕ್ಕೆ ಬರಲ್ಲ, ಯಾಕಂತಂದರೆ ಕೆಲವೊಬ್ಬರಿಗೆ ಅದು ರೂಢಿಯಾಗಿರುತ್ತೆ ಏಕವಚನದಲ್ಲಿ ಮಾತಾಡೋದು, ಮತ್ತು ಅವರಿಗೆ ರೆಸ್ಪೆಕ್ಟ್ ಅಂದರೆ ಏನು ಗೊತ್ತಿರಲ್ಲ, ಹಾಗಾಗಿ ಅವರು ಆ ಥರ ಎಲ್ಲ ಮಾತಾಡ್ತಿರ್ತಾರೆ. ಅಂಥವ್ರ ಜೊತೆನೂ ನಾವು ಚೆನ್ನಾಗಿ ಮಾತಾಡಿದರೆ ಒಂದಲ್ಲ ಒಂದಿನ ಅವರು ಅರ್ಥ ಮಾಡ್ಕೋಬಹುದು ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ಕೆಲವೊಂದು ಜನರು ಅರ್ಥ ಮಾಡ್ಕೊಳ್ಳಲ್ಲ, ಎಷ್ಟು ದಿನ ಇದ್ದರೂ ಅರ್ಥ ಮಾಡ್ಕೊಳ್ಳಲ್ಲ. ಇವಾಗ ಹೆಂಗೆ ಏನದು ಗೊತ್ತಾ, ಜಾಸ್ತಿ ಕಲ್ತಿರೋರಿಗೆ ಗೊತ್ತಿರಲ್ಲ ರೆಸ್ಪೆಕ್ಟ್ ಅಂದರೆ ಏನು ಅಂತ.
ಸುಮ್ಮನೆ ಹೆಸರಿಗಷ್ಟೇ ಅಷ್ಟು ಕಲ್ತಿದ್ದಾರೆ, ಇಷ್ಟು ಕಲ್ತಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಅವರಿಗೆ ಗೊತ್ತಿರಲ್ಲ ರೆಸ್ಪೆಕ್ಟ್ ಅಂದರೆ ಏನು, ಹೇಗೆ ಕೊಡಬೇಕು ಬೇರೆದವ್ರಿಗೆ, ಮತ್ತು ಅದನ್ನು ಹೇಗೆ ರಿಟರ್ನ್ ತೊಗೋಬೇಕು ಅನ್ನೋದು ದೊಡ್ಡ ದೊಡ್ಡವ್ರಿಗೆ, ಕಲ್ತವ್ರಿಗೆ ಗೊತ್ತಿರಲ್ಲ. ಪಾಪ ಬಡವರು ಇರ್ತಾರೆ. ಬಡವರು ಅಂತ ಅಂದರೆ ಎಲ್ಲರೂ ಒಂದೇ ಥರ, ಒಂಥರ ಏನೋ ಹೊಲದಲ್ಲಿ ಕೆಲಸ ಮಾಡೋರು, ಈ ಥರ ಎಲ್ಲ ಇರ್ತಾರೆ ಜನ. ಅವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ? ಅಯ್ಯೋ ಪಾಪ, ಅವರೇ ಚೆನ್ನಾಗಿ ಮಾತಾಡೋದು. ಎಷ್ಟು ಕಲ್ತ್ರೆ ಏನು ರೀ, ರೆಸ್ಪೆಕ್ಟ್ ಕೊಡಲಿಲ್ಲ ಅಂದರೆ ಏನೂ ಯೂಸ್ ಇಲ್ಲ. ಲೈಫಲ್ಲಿ ರೆಸ್ಪೆಕ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದು ಒಂದು ವರ್ಡ್, ಅಷ್ಟು ಇಂಪಾರ್ಟೆಂಟ್ ವರ್ಡ್. ಎಲ್ಲ ಜನರಿಗೂ ಅದು ಇರುತ್ತೆ. ಅವರಿವತ್ತು ಕಲೀಲಿ ಬಿಡಲಿ, ಮತ್ತು ಚೆನ್ನಾಗಿರಲಿ ಅವರು, ಚೆನ್ನಾಗಿಲ್ಲದೇ ಇದ್ರೂ, ಅವ್ರ ಮುಖ ಹೇಗೆ ಇರಲಿ, ಕಪ್ಪು ಇರಲಿ, ವೈಟ್ ಇರಲಿ, ಯಾವುದೇ ಒಂದು ಕಲರ್ ಇರಲಿ ಮುಖದವ್ರದ್ದು, ಎಲ್ಲರಿಗೂ ರೆಸ್ಪೆಕ್ಟ್ ಅನ್ನೋ ವರ್ಡ್ ಎಲ್ಲರಿಗೂ ಒಂದೇ ಇರುತ್ತೆ. ಹಾಗಾಗಿ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಿ, ಮತ್ತೆ ನಿಮಗೆ ರಿಟರ್ನ್ ಆಗುತ್ತೆ ಅದು. ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತಾರೆ, ಹಾಗೆ ಇದು. ರೆಸ್ಪೆಕ್ಟ್ ಕೊಟ್ಟರೆ ರೆಸ್ಪೆಕ್ಟ್ ಸಿಗುತ್ತೆ, ಓಕೆನಾ? ನಮ್ಮ ಮೇಲಿದೆ ಅದು. ನಾವು ಚೆನ್ನಾಗಿ ಮಾತಾಡಿದರೆ ಅವರು ಚೆನ್ನಾಗಿ ಮಾತಾಡ್ತಾರೆ. ಹಾಗಾಗಿ ನಮ್ಮ ರೆಸ್ಪೆಕ್ಟನ್ನು ನಾವೇ ಯಾವ ಥರ ತಗೋಬೇಕು ಅಂತ ಅಂದರೆ, ಅವರಿಗೆ ಚೆನ್ನಾಗಿ ಮಾತಾಡಬೇಕು, ಅವರು ನಮಗೆ ರಿಟರ್ನ್ ಚೆನ್ನಾಗಿ ಮಾತಾಡ್ತಾರೆ. ಒಂದಿನ ಮಾತಾಡಲ್ಲ ಅವರು ಚೆನ್ನಾಗಿ ಅಂತ ಅಂದ್ಕೊಳ್ಳೋಣ, ಹೋಗಲಿ, ಒಂದಿನ ಮಾತಾಡಲ್ಲ, ನೆಕ್ಸ್ಟ್ ಡೇನೂ ಮಾತಾಡಲ್ಲ, ಹಿಂಗೆ ಒಂದು ವೀಕ್ನೂ ಮಾತಾಡಲ್ಲ. ಒಂದಿನ ಆದರೂ ಅವರಿಗೆ ರಿಯಲೈಸ್ ಆಗುತ್ತಲ್ವ, ಅಯ್ಯೋ ಪಾಪ ಅವನು ಅಷ್ಟು ಚೆನ್ನಾಗಿ ಮಾತಾಡ್ತಾನೆ, ನಾನು ಯಾಕೆ ಈ ಥರ ಮಾತಾಡ್ತೀನಿ ಅಂತ. ಎಂಥ ದಡ್ರಿದ್ರೂ ಕೂಡ ಅವರಿಗೆ ಅರ್ಥ ಆಗುತ್ತೆ. ಹಾಗಾಗಿ ಅವರು ಅವಾಗ ಅರ್ಥ ಮಾಡಿಕೊಂಡು ನಮಗೆ ವಾಪಸ್ಸು ಒಂದು ಹದಿನೈದು ದಿನ ಆದರೂ ಪರವಾಗಿಲ್ಲ, ಅವರು ಮತ್ತೆ ನಮಗೆ ರಿಟರ್ನ್ ರೆಸ್ಪೆಕ್ಟಿಂದ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ? ಹಾಗಾಗಿ ರೆಸ್ಪೆಕ್ಟನ್ನು ಮೊದಲು ನಾವು ಕೊಡಬೇಕು, ಅದು ಇಂಪಾರ್ಟೆಂಟ್. ಆಮೇಲೆ ಅವರಿಂದ ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ ಅದು. ನಾವೇ ಕೊಡಲಿಲ್ಲ ಅಂದರೆ ಬರಲ್ಲ. ಇವಾಗ ಹೇಗೆ ಜನ ಅಂದರೆ, ನಾವು ಮಾತಾಡಿದರೆ ಮಾತಾಡ್ತಾರೆ, ನಾವು ಹೆಂಗೆ ಮಾತಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ. ನಾವು ಚೆನ್ನಾಗಿ ಮಾತಾಡಿದರೆ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡಿಲ್ಲ ಅಂದರೆ ಅವರು ಮಾತಾಡಲ್ಲ. ಹಾಗೆ ನಾವು ಹಾಗೆ ಅಲ್ವಾ? ನಮಗೆ ಯಾರು ಮಾತಾಡ್ತಾರೆ ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತೀವಿ, ಹೌದಾ? ನಮ್ಮನ್ನೇ ನಾವು ಫಸ್ಟು ನಮ್ಮ ಕಡೆ ಬಟ್ ಮಾಡ್ಕೊಂಡು ನಾವು ಮಾತಾಡಬೇಕು, ಬೇರೆದವ್ರಿಗೆ ಮಾತಾಡಬಾರ್ದು ಅಲ್ವಾ? ನಾವು ನಾವು ಚೆನ್ನಾಗಿ ಮಾತಾಡಿಲ್ಲ, ಮುಂದಿನವ್ರಿಗೆ ಯಾಕೆ ಅನ್ಬೇಕು ನೀನು ಮಾತಾಡಿಲ್ಲ ಸರಿಯಾಗಿ ಅಂತ ಅಲ್ವಾ? ನಾನೇ ಮಾತಾಡಿರಲ್ಲ ಚೆನ್ನಾಗಿ ಮೊದಲು. ಹಾಗಾಗಿ ಮೊದಲು ಗಿವ್ ರೆಸ್ಪೆಕ್ಟ್, ನಾವು ಅವರಿಗೆ ಗೌರವವನ್ನು ಕೊಡಬೇಕು, ಆಯಿತಾ? ನಾವು ಗೌರವ ಕೊಟ್ಟರೆ ಅದು ಆಟೋಮೆಟಿಕಲಿ ಒಂದಲ್ಲ ಒಂದಿನ ನಮಗೆ ರಿಟರ್ನ್ ಬಂದೇ ಬರುತ್ತೆ. ಅದು ಇವತ್ತಲ್ಲ ನಾಳೆ ಬಂದೇ ಬರ್ಬೋದು ಅಲ್ವಾ? ಹಾಗಾಗಿ ಎಲ್ಲರೂ ಈ ಇದನ್ನು ಫಾಲೋ ಮಾಡಿ, ಓಕೆನಾ? ಅಂದರೆ ನೀವು ಚೆನ್ನಾಗಿ ಮಾತಾಡಿದರೆ ಅವರು ಮಾತಾಡ್ತಾರೆ. ಹಾಗಾಗಿ ಮೊದಲು ನಾವು ಚೆನ್ನಾಗಿ ಇರೋಣ, ಚೆನ್ನಾಗಿ ಮಾತಾಡೋಣ ಬೇರೆದವ್ರ ಜೊತೆ. ಅವರು ಆಮೇಲೆ ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾರೆ. ಅವರೇ ಮೊದಲೇ ಅವರೇ ಮೊದಲು ಚೆನ್ನಾಗಿ ಮಾತಾಡಲಿ ಅನ್ನೋದು ತಪ್ಪು ಕಲ್ಪನೆ ನಮ್ಮದು. ಯಾಕೆ ನಾವು ಮಾತಾಡಬಾರ್ದಾ? ನಾವೇ ಮಾತಾಡೋಣ ಮೊದಲು ಚೆನ್ನಾಗಿ ಅಲ್ವಾ? ಹಾಗಾಗಿ ಈ ವಿಡಿಯೋ ಮೂಲಕ ನಾನು ಇಷ್ಟನ್ನು ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. Give respect and take respect. First ನಾವು ರೆಸ್ಪೆಕ್ಟ್ ಕೊಟ್ಟು ಆಮೇಲೆ ನಾವು ಹೇಗೆ ತೆಗೆದುಕೊಳ್ಳಬೇಕು ಅಂತ ನಿಮಗೆ ಹೇಳಿಕೊಟ್ಟಿದ್ದೇನೆ.
ಇದು ವಿಡಿಯೋ ಬಂದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕಂತಂದರೆ ಇದು ಎಲ್ಲರಿಗೂ ಜೀವನದಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗಿರೋದ್ರಿಂದ ಈ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಇಷ್ಟ ಆದರೆ ಲೈಕ್ ಕೊಡಿ. ಮತ್ತು ಜಾಸ್ತಿ ಇಷ್ಟ ಆಗಿ ನಿಮಗೂ ಇದು ನನ್ನ ಪಾಯಿಂಟ್ ಸರಿ ಅನಿಸಿದರೆ ಒಂದು ಒಳ್ಳೆಯ ಕಮೆಂಟನ್ನು ಹಾಕಿ. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ. Take care.